ಸವಳಂಗ ರಸ್ತೆಯಲ್ಲಿ ಎರಡು ಕಡೆ ಟೋಲ್ ವಸೂಲಿ ಮಾಡಲಾಗ್ತಾ ಇದೆ. ನಿಯಮದ ಪ್ರಕಾರ 60 ಕಿಲೋಮೀಟರ್ಗೆ ಒಂದು ಟೋಲ್ ಇರಬೇಕು. ಆದ್ರೆ ಇಲ್ಲಿ 30 ಕಿಲೋಮೀಟರ್ ಒಳಗಡೆಯೇ ಎರಡು ಟೋಲ್ಗಳು ಸಾರ್ವಜನಿಕರನ್ನ ಸುಲಿಗೆ ಮಾಡ್ತಾ ಇದೆ. ಒಂದು ಸವಳಂಗ ರಸ್ತೆಯಲ್ಲಿ, ಇನ್ನೊಂದು ಶಿರಾಳಕೊಪ್ಪದ ಹತ್ತಿರ ಹಾಕಿದ್ದಾರೆ. ಒಂದು ಟೋಲಿಂದ ಇನ್ನೊಂದು ಟೋಲ್ಗೆ ಸುಮಾರು 60 ಕಿಲೋಮೀಟರ್ ಅಂತರವಿರಬೇಕು. ಆದ್ರೆ ಇಲ್ಲಿ ಕೇವಲ 30 ಕಿಲೋಮೀಟರ್ ಅಂತರದಲ್ಲಿ ಎರಡು ಟೋಲ್ ಗೇಟ್ಗಳನ್ನ ಹಾಕಿ ಲೂಟಿ ಮಾಡಲಾಗ್ತಾ ಇದೆ ಅಂತ, ಗ್ರಾಮಾಂತರ ಜನರಿಗೆ ತೊಂದರೆಯನ್ನ ಕೊಡ್ತಾ ಇದ್ದಾರೆ ಅಂತ ಇಲ್ಲಿನ ಜನರು ಆರೋಪ ಮಾಡ್ತಾ ಇದ್ದಾರೆ. ಇದನ್ನ ಗಂಭೀರವಾಗಿ ತೆಗೆದುಕೊಂಡು ನಾಡಿದ್ದು ಮುತ್ತಿಗೆ ಕಾರ್ಯಕ್ರಮ ಕೂಡ ಆಗ್ತಾ ಇದೆ. ಈ ಕುರಿತು ಜಿಲ್ಲಾಧಿಕಾರಿ ಜೊತೆ ಮಾತನಾಡ್ತೇನೆ ಎಂದು ಸಂಸದ ಬಿವೈ ರಾಘವೇಂದ್ರ ಹೇಳಿದ್ರು.
ಪ್ರಶ್ನೆ ಇಲ್ಲ ಸರ್, ಟೆಕ್ನಿಕಲ್ ಆಗಿ ನಮ್ಮ shivamogga ಜಿಲ್ಲೆಯಲ್ಲಿ ಎರಡು ಕಡೆ ಟೋಲ್ ಹಾಕಿದೆ ಸರ್. ಒಂದು ನಮ್ಮ ಸವಳಂಗ ರೋಡಲ್ಲಿ ಒಂದು, ಇನ್ನೊಂದು ಶಿರಾಳಕೊಪ್ಪದ ಹತ್ತಿರ ಒಂದು ಹಾಕಿದ್ದಾರೆ. ಒಂದು ಟೋಲಿಂದ ಇನ್ನೊಂದು ಟೋಲಿಗೆ ಸುಮಾರು 60 ಕಿಲೋಮೀಟರ್ ಡಿಸ್ಟೆನ್ಸ್ ಇರಬೇಕು ಅಂತ ಹೇಳ್ತಾರೆ. ಇದು ಕೇವಲ 30 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಎರಡು ಟೋಲ್ಗಳನ್ನು ಹಾಕುವಂಥ ಪ್ರಯತ್ನ. ಮತ್ತು ಲೂಟಿ ಮಾಡ್ತಾ ಇದ್ದಾರೆ, 2 ಪಟ್ಟು 3 ಪಟ್ಟು ಲೂಟಿ ಮಾಡಿ ನಮ್ಮ ಗ್ರಾಮಾಂತರ ಜನರಿಗೆ, ಇಡೀ ನಮ್ಮ ಹುಬ್ಳಿ ಕಡೆಯಿಂದ, ನಮ್ಮ ಜಿಲ್ಲೆ ಕಡೆಯಿಂದ ಬರುವಂಥ ಗ್ರಾಮೀಣ ಪ್ರದೇಶದ ರೈತರಿಗೆ ತೊಂದರೆ ಕೊಡುವಂಥ ಕೆಲಸವನ್ನು ಕೂಡ ಅದ್ರ ಮುಖಾಂತರ ಆಗ್ತಾ ಇದೆ. ಭಾರತೀಯ ಜನತಾ ಪಕ್ಷ ಅತ್ಯಂತ ಗಂಭೀರವಾಗಿ ತೆಗೆದುಕೊಂಡಿದೆ. ನಾಡಿದ್ದು ಮುತ್ತಿಗೆ ಕಾರ್ಯಕ್ರಮನೂ ಆಗ್ತಾ ಇದೆ. ಆದಷ್ಟು ಬೇಗ ಏನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅದು 4 ಪಟ್ಟು 5 ಪಟ್ಟು ಫೈನ್ ಹಾಕ್ಲಿಕ್ಕೂ ಕೂಡ ಅವಕಾಶ ಇದೆ. ಎಷ್ಟು ಲೂಟಿ ಮಾಡಿದ್ದಾರೆ ಅಷ್ಟು ವಾಪಸ್ ಫೈನನ್ನು ಕಟ್ಟಬೇಕು, ಮತ್ತು ಆ ಟೋಲನ್ನು ಎತ್ತಂಗಡಿ ಮಾಡಬೇಕು ಅಂತೇಳಿ ನಾನು ಜಿಲ್ಲಾಧಿಕಾರಿಗಳ ಹತ್ರನೂ ಕೂಡ ಬೆಳಗಿನ ಫೋನಲ್ಲಿ ಮಾತಾಡಿದ್ದೀನಿ ಸರ್. ಸರ್, ಒಂದು ಕೆ-ಶಿಪ್ಪಲ್ಲಿ ವರ್ಲ್ಡ್ ಬ್ಯಾಂಕಿಂದ ಟೆಂಡರ್ ಆಗಿರೋದು, ವಿತೌಟ್ ಟೋಲೇ ನಾವು ಮಾಡಬೇಕು ಅಂತಲೇ ಸರ್. ಕೆ-ಶಿಪ್ ನಾರ್ಮ್ಸ್ ಇದೆ, ಆದರೆ ಹಾಕಲೇಬೇಕು ಅಂತೇನಿಲ್ಲ. ನಮ್ಮ ಸರ್ಕಾರ ಇರುವವರೆಗೂ ಕೂಡ ಟೋಲ್ ಹಾಕೋದ ರೀತಿಯಲ್ಲಿ ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಗಳು ಅಲ್ಲಿ ಶಾಸಕರು yadiyurappa ನವ್ರು ನೋಡ್ಕೊಂಡಿದ್ರು. ಈ ಕಾಂಗ್ರೆಸ್ ಸರ್ಕಾರ ಬರ್ತಿದ್ದಾಗೆ ಟೋಲನ್ನು ಹಾಕುವಂಥ ಕೆಲಸವನ್ನು ಇದು ಮಾಡಿದ್ದಾರೆ ಇವತ್ತು.
ವಿತೌಟ್ ಟೋಲೇ ನಾವು ಇದೆ. ನಾಡಿದ್ದು ಮುತ್ತಿಗೆ ಕಾರ್ಯಕ್ರಮನೂ ಹಾಕ್ತಾ ಇದೆ. ಆದಷ್ಟು ಬೇಗ ಏನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅದು 4 ಪಟ್ಟು 5 ಪಟ್ಟು ಫೈನ್ ಹಾಕ್ಲಿಕ್ಕೂ ಕೂಡ ಅವಕಾಶ ಇದೆ. ಎಷ್ಟು ಲೂಟಿ ಮಾಡಿದ್ದಾರೆ ಅಷ್ಟು ವಾಪಸ್ ಫೈನನ್ನು ಕಟ್ಟಬೇಕು, ಮತ್ತು ಆ ಟೋಲನ್ನು ಎತ್ತಂಗಡಿ ಮಾಡಬೇಕು ಅಂತ ನಾನು ಜಿಲ್ಲಾಧಿಕಾರಿಗಳ ಹತ್ರನೂ ಕೂಡ ಬೆಳಗಿನ ಫೋನಲ್ಲಿ ಮಾತಾಡಿದ್ದೀನಿ ಸರ್. ಸರ್, ಒಂದು ಕೆ-ಶಿಪ್ಪಲ್ಲಿ ವರ್ಲ್ಡ್ ಬ್ಯಾಂಕಿಂದ ಟೆಂಡರ್ ಆಗಿರೋದು, ವಿತೌಟ್ ಟೋಲೇ ನಾವು ಮಾಡಬೇಕು ಅಂತಲೇ ಸರ್. ಕೆ-ಶಿಪ್ ನಾರ್ಮ್ಸ್ ಇದೆ, ಆದರೆ ಹಾಕಲೇಬೇಕು ಅಂತೇನಿಲ್ಲ. ನಮ್ಮ ಸರ್ಕಾರ ಇರುವವರೆಗೂ ಕೂಡ ಟೋಲ್ ಹಾಕೋದ ರೀತಿಯಲ್ಲಿ ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಗಳು ಅಲ್ಲಿ ಶಾಸಕರು yadiyurappa ನವ್ರು ನೋಡ್ಕೊಂಡಿದ್ರು. ಈ ಕಾಂಗ್ರೆಸ್ ಸರ್ಕಾರ ಬರ್ತಿದ್ದಾಗೆ ಟೋಲನ್ನು ಹಾಕುವಂಥ ಕೆಲಸವನ್ನು ಇದು ಮಾಡಿದ್ದಾರೆ ಇವತ್ತು.